ಮಡಿವಾಳಪ್ಪ ಅಂದ್ರೆ ಯಾರು ಅನ್ನೋದನ್ನು ಗುರುತಿಸ್ಲಿಕ್ಕೆ ಈ ಕಾರ್ಯಕ್ರಮ. ಈ ಕಾರ್ಯಕ್ರಮ ಉದ್ದೇಶ ಏನು ಅಂತ ಕೇಳಿದರೆ, ನಾವು 2 ದಿನ ಜಾತ್ರೆ ಮಾಡಿ ಮುಗಿಸ್ಬೋದಾಗಿತ್ತು. ಬರ್ಚಕ ಬೆಳಗನ ಬಜಿ ರೊಟ್ಟಿ ಉಂಡು ಭಜನಾ ಕೇಳಿ, 4 ಮಂದಿ ಸ್ವಾಮಿಗಳು ಮಾತುಗಳು ಕೇಳಿ, ಚಂದ ಮಾತಾಡೋರು ಅನುಭವಿಗಳ ಮಾತುಗಳು ಕೇಳಿ ನಾವು ದುಲ್ಯ ಅನ್ಬೋದಾಗಿತ್ತು. ಆದರೆ ವಿಶೇಷವಾಗಿ ಮಡಿವಾಳಪ್ಪನವರು ತಮ್ಮ ಹಾಡಿನೊಳಗೆ ಅದ್ಭುತವಾದಂಥ ಅನುಭವ ತುಂಬ್ಯಾರ. ಅದಕ್ಕೆ ಹೆಂಗೆ ತುಂಬ್ಯಾರ ಅಂದ್ರೆ, ಕಬ್ಬು ಹೆಂಗೆ ತಿನ್ಕೊಂತ ಹೋಗ್ತೀವಿ ಅಷ್ಟು ರುಚಿ ಹೆಂಗೆ ಬರ್ತದ ಹಂಗೆ ತುಂಬ್ಯಾರ. ಅದ್ರ ಮಾವಿನ ಹಣ್ಣಿನೊಳಗೆ ರಸ ಹೆಂಗೆ ತುಂಬ್ಯಾನ ದೇವ್ರ ಹಂಗೆ ತುಂಬ್ಯಾನ ಮಡಿವಾಳಪ್ಪ. ಆ ಹಾಡಿನ ಅರ್ಥ ತಿಳ್ಕೊಬೇಕು ನಾವು. ನಾವು ವಿಚಾರ ಮಾಡಿದ್ವಿ, ಪುರಾಣ ಪುಣ್ಯಕಥೆ ಯಾರ್ದಾರು ಒಬ್ರು ಕತೆ ಹೇಳಿದ್ವಿ ಅಂದ್ರೆ ಮುಗೀತು. ಆದ್ರೆ ಮಡಿವಾಳಪ್ಪನವ್ರು ಯಾಕೆ ಹಾಡಿದರು, ಅದರೊಳಗೆ ಏನು ತುಂಬ್ಯಾರ ಅನ್ನೋದು ನಮ್ಮ ಇವು ಎಲ್ಲ ವಚನಗಳೇನು 8 ದಿನ ಒಂದೊಂದು ವಚನಗಳದ ತತ್ವಪದಗಳದೊಂದು ನುಡಿ ಇಟ್ಟಿನ ನಮ್ಮ ನೋಡಿ. ಕಾಚಾಪುರ ಭಕ್ತರು 2 ವರ್ಷ ಆಯಿತು ಪುರಾಣ ಪುಣ್ಯಕಥೆ ಹಚ್ಚಲಾಗ್ಯಾರವರು. ಮಡಿವಾಳಪ್ಪನ ಹಾಡುಗಳನ್ನೇ ಬರ್ಸ್ಕೊಂಡು ನನ್ನ ಕೈಲೇ ಬರ್ಸ್ಕೊಂಡೋಗಿ ಅದೇ 7 ದಿನ ಪ್ರವಚನ ಮಾಡಿಸ್ತಾರೆ ಅವರು. ಹಂಗೆ ಇವತ್ತು ಮಡಿವಾಳಪ್ಪನವರು ವಿಷಯ ಮಡಿವಾಳ ಶಿವಯೋಗಿಗಳು ಯಾವ ಮಟ್ಟಕ್ಕೆ ನಿಂತು ಹೇಳಿದರು, ಗುರುವಿನ ಮಗನಾಗಿ ಗುರ್ತನ್ನರಿಯದೆ, ಗುರುವಿನ ಮಗನಾಗಿ ಗುರ್ತನ್ನರಿಯದೆ ಆ ನೀನು ಆ ಗುರಿ ಮುಟ್ಟಲಿಲ್ಲ ಅಂದ್ರೆ ಫಲವೇನಯ್ಯ ಅಂತ ಹೇಳ್ಕೊಳ. ಒಬ್ಬ ಗುರುವಿನ ಮಗ ಆದಮೇಲೆ ನೀ ಎಲ್ಲಿಗೆ ಹೋಗ್ಬೇಕಾಗ್ಯದ, ಅಲ್ಲಿ ಮುಟ್ಲಿಲ್ಲ ಅಂದ್ರೆ ನೀ ಹುಟ್ಟಿದಕ್ಕೆ ಫಲವೇನಯ್ಯ? ನಡು ಏನು ಅಂತಾರಲ್ಲ, ಅಗಸರ್ನಾಯ ಆದಂಗೆ ಹಳ್ಳಿ ಒಳಗೆ ನಾಣ್ಣುಡಿ ಹೇಳ್ತಾರೆ, ಆ ಕಡೆ ಮುಟ್ಲಿಲ್ಲ ಈ ಕಡೆ ಮುಟ್ಲಿಲ್ಲ, ನಡು ಹೋಗಿ ನಿಂತಿ ಅಂದ್ರೆ ಏನು ಫಲವಯ್ಯ? ಗುರುವಿನ ಮಗ ಆದ ಮೇಲಕ್ಕೆ ಅರಿವಿನೊಳಗಿರಬೇಕು ಅಂತ ಮಡಿವಾಳಪ್ಪ ಹೇಳ್ದ. ಗುರುವಿನ ಮಗನಾದ ಮೇಲೆ ಅರಿವಿನೊಳಗಿರಬೇಕು, ಅರಿವು ತಿಳಿದು ಮರುವಿನಾಳಗೆ ಬೀಳಬಾರ್ದು ಅಂತ ಒಂದು ಮಾತು ಹೇಳ್ಕೊಂಬರ್ತಾರೆ ಅವ್ರ ವಚನದೊಳಗೆ. ಗುರುವಿನ ಮಗ ಆದಮೇಲೆ ಮಗ ಅಂದ್ರೆ ತಂದೆ ಮಗ ಅಲ್ಲ, ಸೋದರ ಮಾವನ ಹಳೆ ಅಲ್ಲ, ಮಗ ಅಂದ್ರೆ ಗುರುವಿನ ನಿಜವಾದ ಮಗ. ಯಾರು ಯಾರು ಮಡಿವಾಳಪ್ಪನ ಮಕ್ಕಳು ಯಾರು ಪಕ್ಕ ಆದರು ನಿಮಗೆಲ್ಲ ಗೊತ್ತದ ಹೆಸರು ಅವ್ರದ್ದು. ಯಾರು ಅಂದ್ರೆ ನಿಮ್ಗೆ ಹೆಸರು ಗೊತ್ತದ, ಯಾರು ಪಕ್ಕ ಮಕ್ಕಳಾದರು, ಎಷ್ಟು ಮಂದಿ ಅವ್ರ ಮುಂದೆ ಬಂದಿಲ್ಲ, ಮುಂದೆ ಹೋಗಿಲ್ಲ, ಯಾರು ಮಡಿವಾಳಪ್ಪನ ಮಕ್ಕಳಾಗಲಿಲ್ಲ. ಅವರು ಸುಮ್ಮ ಲೋಕದ ಮಕ್ಕಳಾದ್ರೆ ಅವರು, ತಾಯಿ ಮಕ್ಕಳಾದ್ರೆ ಅವರು. ಗುರುವಿನ ಮಗ ಯಾರಾದರು? ಕಡಲೆವಾಡ ಸಿದ್ದಪ್ಪನಂತವ್ರು, ಚೆನ್ನೂರು ಜಲಾಲ್ ಸಾಹೇಬ್ನಂತವ್ರು, ರಾಮಪ್ಪನಂಥವ್ರು, ಕೃಷ್ಣಪ್ಪನಂಥವ್ರು ನಿಜವಾದ ಮಕ್ಕಳಾದರು, ಮಡಿವಾಳಪ್ಪನ ಮಕ್ಕಳಾದರು. ಅವರು ಗುರಿ ಮುಟ್ಟಿದ್ರು, ನಾವೆಲ್ಲ ನಡುವೆ ಬಂದು ನಡುವೆ ಹೋದ್ವಿ ಅನ್ನೋ ಮಾತನ್ನು ಹೇಳಿದರು ಅವರು ಮಡಿವಾಳಪ್ಪನವರು. ಗುರು ಎಷ್ಟು ಚಂದ ಹೇಳ್ಕೊಂಡು ನಮ್ಮ ಗವಾಯಿಗಳು ಎಷ್ಟು ಚಂದ. ಮಗ ತಂದೆ ಮಗ ಅನ್ಸ್ಲಿಲ್ಲ ಅಂದ್ರೆ ಮಗ ಏನೋ, ಹೆಂಡತಿ ಆದಮೇಲೆ ಗಂಡಗೆ ಹೆಂಡತಿ ಅನ್ಸ್ಕೊಳ್ಳಿಲ್ಲ ಅಂದ್ರೆ ಹೆಂಡತಿ ಏನು? ಎಷ್ಟು ಚಂದ ನುಡಿ. ಪ್ರಪಂಚಿಕ ವ್ಯವಹಾರದೊಳಗೆ ಏನೇನು ಹೊಂದಿಸಬೇಕು, ಏನು ಹೆಂಗೆ ನಡಿಬೇಕು ಅನ್ನೋದ್ರ ಬಗ್ಗೆ ಬಹಳ ಕುಲಂಕುಷವಾಗಿ ಶಬ್ದಗಳನ್ನು ಜೋಡಿಸಿಟ್ಟಿದ್ದಾರೆ ಮಡಿವಾಳಪ್ಪ. ಹೆಂಡತಿ ಅಂದ್ರೆ ಹೆಂಗಿರಬೇಕು ಅನ್ನೋದಕ್ಕೆ ಒಂದು ಸಣ್ಣದೊಂದು ಉದಾಹರಣೆ ಹೇಳ್ತೀನಿ ನಾನು. ದೇವರ ದಾಸಿಮಯ್ಯನವ್ರ ಬಲ್ಲಿ ಇಬ್ಬರು ಯುವಕರು ಹೋದ್ರಂತ. ದೇವರ ದಾಸಿಮಯ್ಯನ ಬಲ್ಲಿ ಇಬ್ಬರು ಯುವಕರು ಹೋದ್ರಂತ. ಏನಂತ, ನಾ ಎಂಥ ಹೆಂಡತಿನ ಮಾಡ್ಕೋಬೇಕು ಅಂತ ಮುತ್ತೇನ ಬಲ್ಲಿ ಹೋಗಿ ಕೇಳಮ್ಮ ಅಂತ ಹೇಳಿ ಹೋಗಿ ಕೂತ್ರು. ಅವ ಮಗ್ಗ ನೇಯ್ತಿದ್ನಂತ, ಬಟ್ಟಿ ನೇಯಾಕತ್ತಿದ್ದವ. ದೇವರ ದಾಸಿಮಯ್ಯ ಬಟ್ಟಿ ನೇಯಾಕತ್ತಿದ್ದ ಮಧ್ಯಾಹ್ನದಾಗ. ಇವ್ರು ಹೋದ್ರೆ ಎರಡು ಹುಡುಗರು ಹೋಗಿ ಮಾರಿ ಮುಂದೆ ಕೂತ್ರು. ಮುತ್ತೆ ಮುತ್ತೆ ಶಾಣೆಯನ, ಭಾಳ ಶಾಣೆಯನ ಅಂದದ್ದೇ ಆಗ್ತದಂತ ಎಲ್ಲ ರೂಢಿ. ಹೋಗಿ ಕುಂತು ಕೇಳಿದರು, ಯಪ್ಪ ಮುತ್ತೆ ನಾವು ಲಗ್ನ ಮಾಡ್ಕೋಬೇಕತ್ತೀವಿ, ಎಂಥ ಹೆಂಡತಿನ ಮಾಡ್ಕೋಬೇಕು ಅಂತ ಕೇಳಿದ್ರಂತ. ಕುಂದ್ರು ಕುಂದ್ರಪ್ಪ ಮಗ, ಕುಂದ್ರು ಕುಂದ್ರು. ಯಪ್ಪ ಮುತ್ತೆ ನಾವು ಎಂಥ ಹೆಂಡತಿನ ಮಾಡ್ಕೋಬೇಕು ಅಂತ ಕೇಳಿದ್ರಂತ. ಕುಂದ್ರು. ಹೆಂಡತಿಗೆ ಹೇಳಿದ್ನಂತ, ಏ ದುಗ್ಗಳೇ, ನನ್ನ ಕಣ್ಣು ಕಾಣಲಾಗ್ಯಾವ, ದೀಪ ಹಚ್ಕೊಂಬ ಅಂದ್ಲಂತ. ಕಣ್ಣು ಕಾಣಲಾಗ್ಯದ, ದೀಪ ಹಚ್ಕೊಂಬ ಅಂದಂತ. ಏ ನಿನ್ನ ಬಾಯಾಗ ಮಣ್ಣು, ಮಧ್ಯಾಹ್ನದಾಗ ರಣ ರಣ ಬಿಸಿಲಾಗ ಬೆಳಕದ, ನೀ ದೀಪ ಹಚ್ಕೊಂಬಾ ಅಂತ ಹ್ಯಾಂಗ ಅಂತ ಹೆಂಡತಿ ಕೇಳಿಲ್ಲದು. ದೀಪ ಹಚ್ಕೊಂಬಂದು ಮಾರಿ ಮುಂದೆ ಇಟ್ಲಂತ. ಗೊತ್ತಾಯ್ತು ನಿಮ್ಗೆ? ಅರ್ಥ ಆಯ್ತು? ಒಂದು ಶಬ್ದನೂ ಅಲ್ಲಿಲ್ಲ. ಸೀದಾ ದೀಪ ಹಚ್ಕೊಂಡು ಚಿಮಣ ಹಚ್ಕೊಂಬಂದು ಮಾರಿ ಮುಂದೆ ಇಟ್ಲು. ಅವ್ರಿಗೆ ಗೊತ್ತಾಯ್ತು, ಹುಡುಗರಿಗೆ ಗೊತ್ತಾಯ್ತು. ಹೋಗ್ ಮಗ ನಡಿ ಅಂದಂತ. ಏನು ಉತ್ತರ ಏನು ಹೇಳಲೇ ಇಲ್ಲ. ನಾವೆಲ್ಲ ಕೇಳ್ಬೋದೇನು, ಮುತ್ತೆ ಪಂಚಾಂಗತದು ಏನು ಹೇಳಲೇ ಲೋಪ, ಎಷ್ಟುದ್ದ ಹೆಂಡತಿ ಗುಣ ಎಷ್ಟವ, ಎಷ್ಟು ಗುಣವ, ಎಷ್ಟು ಚಂದಳ, ಹಿಂಗಳ, ಕಾಲು ಡೊಂಕದ, ಕೈ ಡೊಂಕದ, ಕಿಂಗದ, ಏನೂ ಹೇಳಲೇ ಇಲ್ಲ ಮುತ್ತೆ. ಏನು ಹೇಳ್ದ ಅಂದ್ರೆ ಅದು ಹೇಳಿಬಿಟ್ಟ. ಯಾರು ಗಂಡನ ಆಜ್ಞೆ ಪ್ರಕಾರ ನಡೀತಾಳಾಕೆ ಹೆಂಡತಿ. ಹೆಂಡತಿ ಆಜ್ಞೆ ಪ್ರಕಾರದೊಳಗೆ ಒಂದು ಸಂಸಾರದ ವ್ಯವಸ್ಥೆಯೊಳಗೆ ಯಾರು ಗಂಡ ಪಾಲಿಸ್ಕೊಂಡು ಹೋಗ್ತಾನ ಅವ ಗಂಡ. ಎತ್ತೆರಿಗಳಿತು ಕೋಣ ಕೆರಿಗಳಿತು ಅಂದ್ರೆ ಹೆಂಗ ಅಂತ ಮಡಿವಾಳಪ್ಪ ತನ್ನ ನುಡಿಯೊಳಗೆ ಹೇಳ್ಕೊಳಣ. ಒಬ್ಬ ಗುರುವಾಗಿ ಶಿಷ್ಯ ಆದಮೇಲೆ ಗುರುವಿನ ಮಾತು ಒಂದು ದಿನ ಚಾಚು ತಪ್ಪದಿಲ್ಲ.
ನಾನು ಉದಾಹರಣೆ ನೋಡೀನಿ, ಸುಮ್ಮನೆ ಅಲ್ಲ. ಈರೈ ಮುತ್ತೆ ಭಾಳ ಮೆತ್ತಗಾಗಿದ್ದ, ಜೇಜಾಗ ಕುಂತಿದ್ದ, ಮಂಚದ ಮೇಲೆ ಕುಂತಿದ್ದ, ಕೆಮ್ಮು ಬತ್ತು. ಕೆಮ್ಮಂದ್ರೆ ಇದೇ ಬಳಾರಾಮ್ ದಾದ ಅಪ್ಪರಾಯ್ ಶರಣರು ಇಬ್ಬರು ಎಡಕ ಬಲಕ ಇದ್ದರು. ಕೆಮ್ಮಿದ್ರೆ ತಾಡ್ ತರಲಿಲ್ಲ, ಕಾಗದ ತರಲಿಲ್ಲ, ಕೈ ಒಡ್ಡಿದ್ರು, ಕೈ ಒಡ್ಡಿದ್ರು, ಕೈ ಒಡ್ಡಿದ್ರು. ನಿಜವಾದ ಶಿಷ್ಯರವರು. ಒಯ್ದು ಕೈ ಒಡ್ಡಿ ಎಲ್ಲ ಉಗುಳಿದ್ದು ಒಯ್ದು ಹಾಕಿ ಕೈ ತಕ್ಕೊಂಡು ಗುರುಸೇವೆ ಮಾಡಿದ್ರು. ಅವ ಭಕ್ತ, ಅವ ಶಿಷ್ಯ, ಅವ ಗುರುವಿನ ಮಗ. ಮಡಿವಾಳಪ್ಪನವರು ಸುಮ್ಮನೆ ಒಬ್ಬ ಕುಳ್ಳು ಹಚ್ಚಿದ ವ್ಯಕ್ತಿ, ಬಾಯಿ ಹೊಡಿಸಿದ ವ್ಯಕ್ತಿ, ಸಾಮಾನ್ಯ ಮನುಷ್ಯರಂಗಿದ್ದವ, ನನ್ನಂಗೆ ಸಾಮಾನ್ಯರಂಗೆ ಇರ್ತಿದ್ದ, ದೊಡ್ಡ ಜ್ಞಾನಿ. ಗಂವಾರ ಶಾಸ್ತ್ರಿ ಅಂತ ದೊಡ್ಡ ಅನುಭಾವಿ ಕಾಶಿ ಪಂಡಿತ ತಲೆಬಾಗದ ಮಡಿವಾಳಪ್ಪಗ. ಅವನ ಬಳಿ ಅದ್ಭುತವಾದಂಥ ಅನುಭವ ಇತ್ತು. ಅಂಥವನನ್ನು ಪಡ್ಕೊಂಡಿವಿ ಅಂದ್ರೆ ನಮ್ದು ಎಷ್ಟು ಜನ್ಮದ ಪುಣ್ಯ ಇರಬೇಕು, ನಾವು ಏಸು ಜನ್ಮ ಮಾಡಿ ಕಡ್ಕೊಳ್ದಾಗ ಹುಟ್ಟಿರ್ಬೇಕು. ಮಡಿವಾಳಪ್ಪನ ದಿನ ನುಡಿ ಕೇಳ್ತೀವಿ, ನಡೆ ಕೇಳ್ತೀವಿ, ಅವನ ವಿಚಾರಗಳು ಕೇಳ್ತೀವಿ, ಅವನ ದರ್ಶನ ಮಾಡ್ಕೋತೀವಿ, ಅವನ್ನ ನಾವು ದಿನ ಕೊಂಡಾಡ್ತೀವಿ. ನಮ್ದು ಎಷ್ಟು ಪುಣ್ಯ ಇರಬೇಕು. ಎಲ್ಲೋ ಕಾಡಿನಾಗ ಹುಟ್ಟಿಸಿ ಎಲ್ಲೋ ಮೃಗದಂಗೆ ಬೆಳೆದು ತಿಂದು ಸತ್ತಿದ್ದೀವಿ ಅಂದ್ರೆ ನಮ್ಮ ಬದುಕೇನಿರ್ತಿತ್ತು. ಇಂಥ ಪುಣ್ಯಕ್ಷೇತ್ರದೊಳಗೆ ನಾವು ಹುಟ್ಟಿವಿ ಅಂದ್ಮಳಕ ಏಸು ಜನ್ಮದ ಪುಣ್ಯ ಪಡೆದಿವಿಯೋ ಏನೋ ಗೊತ್ತಿಲ್ಲ. ಆದ್ರೆ ಮಡಿವಾಳಪ್ಪನ ನುಡಿ ನಡೆ ಅವನ ವಿಚಾರಗಳು ಅದ್ಭುತ ಆಗ್ಯದವ. ಅವನಿಗೆಲ್ಲ ದಿನ 7 ದಿನ ಕೇಳ್ಬೇಕು. ಒಂದೊಂದು ಶಬ್ದಗಳು ಹೆಂಗದವ ಅಂದ್ರೆ ಅದು ಎಷ್ಟು ಅದ್ಭುತವ. ಒಂದೊಂದು ತಿಂಗಳು ಹೇಳ್ಬೋದು ಇವತ್ತಿನ ಪದ್ಯದಾಗ, ಒಂದು ತಿಂಗಳು ಪ್ರವಚನ ಹೇಳ್ಬೋದು ನಾವು, ಒಂದು ತಿಂಗಳು. ಅಷ್ಟು ಅದ್ಭುತ ತುಂಬ್ಯಾರ. ಅದರ ರಸ ನಾವು ಕುಡಿಯೋದು ಗೊತ್ತಿರ್ಬೇಕು. ಅದಕ್ಕೆ ಹೇಳ್ದ, ಎಂಥ ಆಕಳು ಕೊಟ್ಟ ಗುರು ಕಾಮಧೇನ, ಹಗಲು ಇರುಳು ಹಾಲುಗೆರೆಯುವುದು ಒಂದೇ ಸವನ, ಉಂಡೆ ನೋಡಿದವನೇ ಬಲ್ಲ ಇದರ ಹೈನ, ಬೆಲೆ ಮಾಡೋರಿಲ್ಲಪ್ಪ ಇದರ ಸವನ ಅಂತ ಸುಮ್ಮನೆ ಎಂದಿಲ್ಲವ. ಯಾರು ಉಂಡಾರ ಅವ್ರಿಗೆ ಬೆಲೆ ಗೊತ್ತದ, ರುಚಿ ಗೊತ್ತದ, ಸವಿ ಗೊತ್ತದ. ಉಳ್ಳಾರ್ದ ಮುಗ್ಗಲಿಗ ಏನು ಗೊತ್ತದ? ಅದಕ್ಕೆ ಇಂಥ ಪುಣ್ಯಕ್ಷೇತ್ರದೊಳಗೆ ಹುಟ್ಟಿರಿ. ಭಾಳ ಅದ್ಭುತ ಜಾತ್ರೆ 2 ದಿನ. ನೀವೆಲ್ಲರೂ 7 ದಿನ ಆನಂದವಾಗಿ ಗಳಿಸ್ಬೋದು ರೊಕ್ಕ. ಯಾರು ಗಳಿಸಿಲ್ಲ ರೊಕ್ಕ? ಎಷ್ಟು ಮಂದಿ ಗಳಿಸಿಲ್ಲ ರೊಕ್ಕ? ಗಳಿಸಿದ್ರು ಎಲ್ಲ ಸುಖದಾಗಾರ, ಆರಾಮರ? ಎಷ್ಟು ಮಂದಿ ಆರಾಮರ ಹೇಳ್ರಿ ನನಗೆ. ಅವಕ್ಕೆ ಉಣಗುಡಲಾಗ್ಯಾರ ಮಂದಿ, ಉಣಗುಡಲಾಗ್ಯಾವ ಗಳಿಸಿದಕ್ಕೆ. ಚಂದ ಗಳಿಸ್ಯಾವ, ಉಣಗುಡಲಾಗ್ಯಾರ, ಉಣಲಾಗ್ಯಾವು ಚಂದಗೆ. ಉಡುದೇ ಉಡುದೇ. ನಮ್ಮ ಸಿದ್ದಣ್ಣ ಗೊತ್ತದ, ನಿನ್ನ ಬೆಂಗಳೂರಾಗೆ ಇರ್ತಾನವ. ಗಳಿಸಿದವ್ರ ಹಣೆ ಬರೀ ಏನದ ಗೊತ್ತದ ಅವನಿಗೆ.
ದೊಡ್ಡ ಅಧಿಕಾರಕ್ಕೂ ದೊಡ್ಡ ಕುರ್ಚಿ ಮೇಲೆ ಕೂತವ್ರಣೆ ಬರ ಏನದತ್ ಗೊತ್ತದ. ಅವ್ರು ನೋಡಕ್ಕೆ ಹೋದ್ರೆ ನಾವು ಭಾಳ ಆರಾಮ ಇವತ್ತು ಅನಿಸ್ತದ. ಎಷ್ಟು ಆರಾಮ ಕತಿ ಕೇಳಬೇಕು ಎಲ್ಲ. ಬಸವಾದಿ ಶರಣರು ಬದುಕಿನಾಗ ಹೆಂಗಿತ್ತು, ಅವ್ರು ಏನಾರ ಮನೆ ಗಳಿಸಿಕೊಟ್ಟೋಗ್ಯಾರ. 63 ಮಂದಿ ಶರಣರು ಎಲ್ಲಿ ಅಂತಸ್ತವ ಅವ್ರ ಮನೆ, ಎಲ್ಲಿ ಬಿಲ್ಡಿಂಗ್ ಅವ, ಎಷ್ಟು ಆಸ್ತಿ ಅದು ಹೇಳ್ರಿ ನೋಡಮ್ಮ. ಅವ್ರದ್ದು ಒಂದು ಗೇಣು ಹಾಕಿದ್ರೆ ಆಸ್ತಿ ಇಲ್ಲ ಅವರು. ಅವ್ರ ಹೆಸರು 850 ವರ್ಷ ಆಯ್ತು ಅವ್ರದ್ದು ಹೆಸರು 850 ವರ್ಷ ಆಯಿತು. ಅವ್ರ ಹೆಸರು ಇನ್ನೂ ಬೆಳಗ್ತಾವೆ. ನಮ್ಮ ಎಷ್ಟು ಹೆಸರು ಬೆಳಗ್ಲಕತ್ತೇವ? ಎಷ್ಟು ಮಂದಿ ಸತ್ತಿಲ್ಲ ನಮ್ಮೂರಾಗ, ಬಾಜು ಊರಾಗ ಎಷ್ಟು ಮಂದಿ ಸತ್ತಿಲ್ಲ, ಲೋಕದೊಳಗೆ ಎಷ್ಟು ಮಂದಿ ಸತ್ತಿಲ್ಲ, ಅವ್ರ ಹೆಸರವ, ಅವ್ರದ್ದೇ ಯಾಕೆ ಹೆಸರದ? ಹಾಗೆಲ್ಲ ಮಾಡಿ ಗುರುವಿನ ಆಜ್ಞೆ ಪ್ರಕಾರ, ಭಗವಂತನ ಆಜ್ಞೆ ಪ್ರಕಾರ ಬಂದು ತಮ್ಮ ಗುರಿಯನ್ನು ಮುಟ್ಟಿದ್ರು. ಅವರು ದಂಡಿಗೆ ಮುಟ್ಟಿದ್ರು, ಅವರು ದೊಡ್ಡವರಾದರು ಅನ್ನುವಂಥ ಕಲ್ಪನೆಯನ್ನು ಇಟ್ಕೊಂಡು ಇವತ್ತು ಗುರು ಭಾಳ ದೊಡ್ಡವ ಅನ್ನುವಂಥ ಶಾಸ್ತ್ರಗಳು ಭಾಳ ಹೇಳಿದರು. ನಗರೋರಧಿಕಂ ನಗರೋರಧಿಕಂ ಶಿವಶಾಸನ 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 ಅಂದ್ರೆ ಜಗತ್ತಿನೊಳಗೆ ಗುರುವಿನಕ್ಕಿಂತಲೂ ದೊಡ್ಡ ವಸ್ತು ಯಾವುದಿಲ್ಲ ಅನ್ನುವಂಥ ಮಾತು ಶಬ್ದ. ಅದಕ್ಕೆ ನಿಜಗುಣರು ಶ್ರೀ ಗುರು ವಚನ ಉಪದೇಶವನ್ನು ಆಲಿಸಿದಗಳುದು ನರರಿಗೆ ಮುಕ್ತಿ. ಗುರುವನ್ನು ಯಾರು ಅವ್ರು ಹೇಳಿದ ಮಾತನ್ನು ಚಾಚು ತಪ್ಪದೆ ಆಲಿಸ್ತಾರ ಅವರೇ ಮುಕ್ತವಂತರು ಅನ್ನುವಂಥ ಮಾತನ್ನು ಈ ವಚನದಲ್ಲಿ ತುಂಬಿದ್ದಾರೆ ಅನ್ನುವಂಥ ಮಾತು ಹೇಳಿ ಇವತ್ತು ನಮ್ಮೆಲ್ಲ ಗ್ರಾಮದ ಹಿರಿಯರಿಗೆ ಕರ್ಸಿನಿ ನಾನು. ಯಾಕಂತ ಕೇಳಿದ್ರೆ ಅವ್ರಿಗೊಂದು ಬಲ, ಅವ್ರಿಗೊಂದು ಶಕ್ತಿ. ಮಡಿವಾಳಪ್ಪ ಅವ್ರಿಗೆಲ್ಲರಿಗೆ ಶಕ್ತಿ ಕೊಟ್ಟು ಮುಂದೆ ನಿಂತು ಜಾತ್ರೆ ಸಮಾರಂಭ ಧರ್ಮದ ಕಾರ್ಯದೊಳಗೆ ಯಾವತ್ತು ದಾನ ಧರ್ಮ ಪರೋಪಕಾರದೊಳಗೆ ಕೆಲಸ ಮಾಡಲಿ ಅನ್ನುವಂಥ ಉದ್ದೇಶ ಇಟ್ಕೊಂಡು ನಮ್ಮ ಕಾರ್ಯಕ್ರಮದೊಳಗೆ ಪ್ರಥಮವಾಗಿ ನಮ್ಮ ಗ್ರಾಮದ ಹಿರಿಯರಿಗೆ ಎಲ್ಲರಿಗೆ, ಇನ್ನೂ ಭಾಳ ಮಂದಿ ಅದಾರ, ಆದ್ರೆ ಸುಮ್ಮ ಸಂಕ್ಷಿಪ್ತ ಅವರಿಗೆ ನಮಗೆಲ್ಲರಿಗೆ ಒಂದಿಷ್ಟು 4 ಜನ ಇರ್ಬೇಕಪ್ಪ, ಊರಾಗ ಒಂದು 4 ಜನ ಹೋದ್ರೆ ಸಾಕಪ್ಪ ಅನ್ನುವಂಗೆ 4 ಜನರಿಗೆ ಕರೆಸಿ ಎಲ್ಲರಿಗೆ ನಮ್ಮ ಈ ಕಾರ್ಯಕ್ರಮ ಪಾಲ್ಗೊಂಡಿದ್ದೀವಿ. ನಾಳೆ ದಿನ ಹೆಚ್ಚಿನ ಸಂಖ್ಯೆಯಲ್ಲಿ ತಾಯಂದರನ್ನ ಹತ್ತಿ ಬಿಡಿಸೋದ್ರೊಳಗೆ ಭಾಳ ತಲ್ಲೀನರಾಗ್ಯಾರ. ಈಗ ಇನ್ನು 15 ರೂಪಾಯಿ 12 ರೂಪಾಯಿ ಕಿಲೋ ಆಗ್ಯದ, 30 ರೂಪಾಯಿ ಕೊಟ್ಟರೆ ರಾತ್ರಿನೇ ಹೋಗ್ತಾರ ನಂಗೆ ನಮ್ಗೆ ಬ್ಯಾಟ್ರಿ ಹಿಡ್ಕೊಂಡು. 30 ರೂಪಾಯಿ ಕೊಡ್ತೀವಿ ಕಿಲೋಕ್ಕಂದ್ರೆ ರಾತ್ರಿನೇ ಬ್ಯಾಟ್ರಿ ಹಿಡ್ಕೊಂಡು ಹತ್ತಿ ಬಿಡಿಸ್ತಾರ ನಂಗೆ ಆಗ್ಯದ. ಮುಂಜಾನೆ ನಾನು ನೋಡ್ತೀನಿ ಹಾರಕ್ಕೆ ಇರ್ತಾರೆ ಹತ್ತಿ ಹೊಲ್ದಾಗ. ಎಷ್ಟು ಭ್ರಮಿ ಮನುಷ್ಯನಿಗೆ, ರೊಕ್ಕ ರೊಕ್ಕ ಮಾಡ್ಯದ. ಅದಕ್ಕೆ ಶರಣರು ಹೇಳಿದರು, ಹೆಣ್ಣು ಹೊನ್ನು ಮಣ್ಣು ಈ ಜಗಕ್ಕಿಕ್ಕಿದ ವಿಧಿ ಅಂತ ಹೇಳಿದ್ರು ಅವರು. ಈ ಜಗತ್ತನ್ನೇ ಆಳುವಂಥದ್ದು ಯಾವುದು ಅಂತ ಕೇಳಿದ್ರೆ ಹೆಣ್ಣು ಹೊನ್ನು ಮಣ್ಣು, ಈ ಮೂರನ್ನೇ ಆಳ್ತದ ಜಗತ್ತೆ ಅನ್ನುವಂಥದ್ದು. ಎಂಥ ಸ್ವಾಮಿ ಇರಲಿ ಸಂತರಿರಲಿ ತೆಲಿಬಾಗಬೇಕಾಗ್ತದೆ ಇವಕ್ಕೆ ಮೂರಕ್ಕೆ ಅನ್ನುವಂಥದ್ದನ್ನು ಶರಣರು ಇಟ್ಟೋಗಿದ್ದಾರೆ. ಹೆಣ್ಣು ಹೊನ್ನು ಮಣ್ಣು ಬಿಟ್ಟು ನೋಡಮೆ ಆ ಪರಮಾತ್ಮನ ಕಾಣಮೆ ಅಂತ ಮಡಿವಾಳಪ್ಪ ಹೇಳ್ದ. ಇವು ಮೂರನ್ನು ದೂರಿಡು, ನೀ ಪಗ ಜಗದ ಒಡೆಯ ಆಗ್ತಿದೆಪ್ಪ ಅನ್ನುವಂಥ ಮಾತು ಮಡಿವಾಳಪ್ಪನವ್ರು ಹೇಳಿದ್ರು. ಯುವಕರು ರುಚಿ ಹಚ್ಕೋಬೇಡ, ಇದ್ರ ಬೆನ್ನು ಹತ್ತಬೇಡ, ನೀನು ಹೆಂಗಂದ್ರೆ ನಿರ್ಲಿಪ್ತ ಆಗಿರು.
ಕುಂಬಾರ ಹೊಳ ಇದ್ದಂಗೆ, ಸಂಸಾರದಾಗ ಇದ್ದಂಗಿರು, ರೊಕ್ಕದಾಗ ಇದ್ದಂಗಿರು, ಮನೆ ಕಟ್ಟೋದ್ರೊಳಗಿರು, ಮಠ ಕಟ್ಟೋದ್ರೊಳಗಿರು, ಪ್ರವಚನದೊಳಗಿರು, ಪುಣ್ಯಕ್ಷೇತ್ರದೊಳಗಿರು, ಎದ್ರಾಗರ ಇರು, ಮೇಗೆ ಹಚ್ಕೋಬೇಡ. ಯಾರು ಬೇದವ್ರ ಬಲ್ಲಿರು, ಬೇಸ್ಕೊಂಡವ್ರ ಬಲ್ಲಿರು, ಹೊಡೆದಾಡೋರು ಬಲ್ಲಿರು, ಏನು ಬಂದವ್ರ ಬಲ್ಲಿರು, ಸುಮ್ಮಿರು. ಮತ್ತು ಜಗಳ ಬಿಡಿಸ್ಲಕ್ಕೆ ಹೋದ್ರೆ ನಿನಗೂ ಜಡಿತಾರೆ, ನ್ಯಾಯ ಹೇಳಕ್ಕೆ ಹೋಗು ನಿನಗೆ ಬೈತಾರೆ, ಚಲೋದು ಹೇಳಿದ್ರು ಬೈತಾರೆ, ಕೆಟ್ಟ ಹೇಳಿದವ್ರು ಬೈತಾರೆ, ಚಲೋ ಹೇಳಿದವ್ರಿಗೆ ಚಲೋ ಅನಿಸ್ತದ, ಚಲೋ ಅನ್ಸ್ಲಾರ್ದವ್ರು ಬೈತಾರೆ. ಇದು ಎಲ್ಲ ಹಚ್ಕೊಳ್ಳಾರ್ದಂಗೆ ಆರಾಮಿರೋಪ್ಪ. ಮಡಿವಾಳಪ್ಪನವ್ರು ಹೆಂಗೆ ಗಂಡು ಗಚ್ಚಿ ಹಾಕೊಂಡು ಕುಳು ಬಡಿದ್ರು, ಮಜ್ಜಿಗೆ ಮಾಡಿದರು, ರೊಟ್ಟಿ ಮಾಡಿದರು, ಬಾಯಿ ಹೊಡೆದ್ರು, ಬದ್ನಿಕಾಯಿ ಪಲ್ಯ ಮಾಡಿದರು, ಲೋಕೆಲ್ಲ ತಿರುಗಾಡಿದರು, ಜಗತ್ತೇ ನೋಡಿದರು, ಎಲ್ಲ ಇದರೊಳಗೆ ಏನೂ ರುಚಿ ಇಲ್ಲ ಅಂತ ಗೊತ್ತಾಯಿತು, ತಮ್ಮ ಈ ಲೋಕ ಬಿಟ್ಟು ಹೋಗಿಬಿಟ್ರು ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ಒಳ್ಳೆಯ ಪ್ರವಚನ. ಇವತ್ತು ನಮ್ಮ ಶಾಸ್ತ್ರಿಗಳು, ನಮ್ಮ ಈರಣ್ಣ ಶಾಸ್ತ್ರಿಗಳು ಇವತ್ತು ಗೈರ್ಹಾಜರು. ಯಾಕಂತ ಕೇಳಿದ್ರೆ ನಾವು ತಪ್ಪು ಮಾಡೀವಿ. ನಾವು 7 ದಿನ ಅಂತ ಕಾರ್ಯಕ್ರಮ ಹೇಳಿದ್ವಿ, ಅದು 8 ದಿನಕ್ಕೆ ಬಿದ್ದದು. ಯಾಕಂತ ಕೇಳಿದ್ರೆ ನಾನು ಕನ್ಫ್ಯೂಸ್ ಆಗಿ 15ನೇ ತಾರೀಕು ಇಡಬೇಕಾಗಿತ್ತು, 14ನೇ ತಾರೀಕು ಪ್ರಾರಂಭ ಆಗ್ಯದ. ಅವನ ಇಚ್ಛೆ, ಮಡಿವಾಳಪ್ಪನ ಇಚ್ಛೆ, ನಾ ಏನು ಮಾಡೋಕ್ಕೆಂತ ಮಾಡಿಲ್ಲ. ಆದ್ರೆ ಶಾಸ್ತ್ರಿಗಳು ನಾಳೆ ದಿನ ಬರ್ತಾರೆ. ತಾಯಂದರು ಹೆಚ್ಚಿನ ಸಂಖ್ಯೆಯಲ್ಲಿ ಇನ್ನೂ ಎಲ್ಲ ಮನೆಗೊಬ್ರಿಗೆ ಬಂದ್ರೆ 200 ಮನೆ ಅವು. ಒಂದಿಷ್ಟು ಮನೆ ಗ್ಯಾಪ್ ಹೊಡ್ರಿ ಕಡಿ, ಒಂದು 30-40 ಮನೆ ತೆಗೀರಿ, ಮೈನಸ್ ಮಾಡಿಬಿಡ್ರಿ. 200 ಮನೆಯರ ಅವ ನಮ್ಮ ಲೆಕ್ಕಕ್ಕೆ. ಅವು 200 ಮನೆ ಒಳಗೆ ಗ್ಯಾಪ್ ಮಾಡಿರಿ. ಉಪದೇಶ ತೊಗೊಂಡವರ ಬರ್ರಿ, ನಿಮ್ಮ ದಿಕ್ಕು ಕೇಡಿಗಳೇ. ಕೊಳ್ಳಾಗ ರುದ್ರಾಕ್ಷಿ ಹಾಕೊಂಡು ಬೆಳಗನ್ ತಿರ್ಗಾಡ್ತೀರಲ್ಲ, ನೀವು ಎಷ್ಟು ಮಂದಿ ಬಂದು ಕೂತ್ರು 100 ಮಂದಿ, ನೂರಾರು ಮಂದಿ ಬರ್ತೀರಿ, ಬಂದು ಕೇಳ್ರಿ. ಜನ್ಮ ಕೊನೆಯದದ, ರೊಕ್ಕ ರೂಪಾಯಿ ಯಾರು ಕಟ್ಕೊಂಡು ಹೋಗಂಗಿಲ್ಲ. ಇದು ಕೇಳಿದ್ರಿ ಮಡಿವಾಳಪ್ಪನ ಸಂಪತ್ತು ಕೇಳಿದ್ವಿ ಅಂದ್ರೆ ನಮ್ಮ ಜನ್ಮ ಪಾವನ ಆಗ್ತದೆ. ಬಂದು ಎಲ್ಲರೂ ಹೆಚ್ಚಿನ ನಾಳೆ ದಿನ 4 ಎಷ್ಟು ಊರವ್ರಿ ಬಸಗೌಡ್ರೆ, ನಾಳೆಗೆ ಎಷ್ಟು ಊರವ್ರ? 5 ಊರು ಗ್ರಾಮದ ಭಕ್ತರು ಬರ್ತಾರೆ ಇಲ್ಲಿ. ಸನ್ಮಾನ ಮಾಡ್ಕೊಂಡು ಅವರೆಲ್ಲ ಅವ್ರಿಗೆ ಮಡಿವಾಳಪ್ಪನ ಪ್ರಸಾದ ಮಾಡಿಸಿ ಕಳಿಸ್ತೀವಿ. ಅವ್ರಿಗೆಲ್ಲರಿಗೂ ಒಂದು ಪ್ರೋತ್ಸಾಹ, ಬೆನ್ನು ಬಡ್ದಂಗೆ, ನಮ್ಮವರೇ ಇದ್ದೀರಪ್ಪ, ನೀವೆಲ್ಲ ದುಡೀರಿ, ಮಡಿವಾಳಪ್ಪನಂಗೆ ಸೇವೆ ಮಾಡಿರಿ ಅಂಥೇಳಿ ನಿಮ್ಗೆ ಆ ಕಾರ್ಯಕ್ಕೆ ಕರೆದಿದ್ದೀವಿ. ನಾಳೆ ತಾಯಂದ್ರೆ ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ರಿ. ಎಲ್ಲರಿಗೆ ಹೇಳೀವಿ, ನಾಳೆ ಇವತ್ತು ನಡೀತದೆ, ಇವತ್ತು ಫಸ್ಟ್ ಅದು ಬಿಡು ಅಂತಾರೆ ಮಂದಿ. ಏ ಇವತ್ತು ಫಸ್ಟ್ ಚಾಲು ಆಗ್ಯದ ನೋಡೋಣ, ನಡೀಲಿ, ನಾಳೆಗೆ ಬರಮ್ಮ ಅಂಥೇಳಿ ಎಲ್ಲ ಸುತ್ತಿನಲ್ಲಿ ಮಂದಿಗೆ ಹೇಳೀವಿ. ಎಲ್ಲ ಭಕ್ತರು ಜೀಪ ಟಮ್ಟಮಿ ಅದು ಇದು ತೊಗೊಂಡು ಬರ್ತಾರೆ. ಬಂದು ನಾಳೆ ದಿನ ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತೀರಿ ಅಂತ ಹೇಳ್ತಾ ಇವತ್ತು ಪ್ರಥಮ ಕಾರ್ಯಕ್ರಮ ಎಷ್ಟು ಮಂದಿ ಯಾರು ನಮ್ಮ ಸಲಹೆಗೆ ಬಂದಿರಲ್ಲ, ಅದೇ ಖುಷಿಪಟ್ಟು ನನ್ನ 2 ಮಾತುಗಳಿಗೆ ವಿರಾಮ ಮಾಡ್ತಾಯಿದ್ದೆ.
ಮಾವಿನ ಹಣ್ಣಿನಲ್ಲಿ ಸಿಹಿ ತುಂಬಿಕೊಂಡಿರುತ್ತೆ, ಹಂಗೆ ಮಡಿವಾಳ ಸ್ವಾಮಿಯವರ ಹಾಡಿನಲ್ಲಿ ಅನುಭವ ತುಂಬಿಕೊಂಡಿರುತ್ತೆ. ಅಂತ ಅನುಭವವನ್ನು ನೀವು ಅರಿತುಕೊಂಡು ನೀವು ಕೂಡ ಪುನೀತರಾಗಿ ಮತ್ತು ಸತಿಪತಿ ಎಂದು ಹುಡುಕಾಡುವಾಗ, ಸತಿ ಹೆಂಗಿರಬೇಕೆಂದು ಹುಡುಕಾಡುವಾಗ ಉತ್ತಮ.